ಇದು Eeshaavaasya ಶ್ರೀಮದ್ Valmiki ramayana ಕೇಳಿ ಪ್ರತಿದಿನ. ನೀವು ಕೇಳ್ತಾ ಇದ್ದೀರಾ ರಾಮಾಯಣ ಪಠನದ ಮಹಾತ್ಮೆ. ಕಲಿಯುಗದ ಸ್ತ್ರೀಯರು ತನ್ನ ಶರೀರ ಪೋಷಣೆಯಲ್ಲಿ ತತ್ಪರರಾಗಿ ವೇಶ್ಯೆಯರ ಆಚರಣೆಯಲ್ಲಿ ತತ್ಪರರಾಗುವರು. ಅವರು ತಮ್ಮ ಪತಿಯ ಮಾತನ್ನು ಅನಾದರಿಸಿ ಸದಾ ಇತರ ಮನೆಗೆ ಬಂದು ಹೋಗುತ್ತಾ ಇರುವರು. ಸದಾ ದುರಾಚಾರಿ ಪುರುಷರೊಂದಿಗೆ ಸೇರುವ ಅಭಿಲಾಷೆ ಉಳ್ಳವರಾಗುವರು. ಉತ್ತಮ ಕುಲದ ಸ್ತ್ರೀಯರೂ ಕೂಡ ಪುರುಷರೊಂದಿಗೆ ಹಾಸ್ಯ ವಿನೋದ ಮಾಡುತ್ತಾ ಕಠೋರ ಮತ್ತು ಸುಳ್ಳು ಮಾತನಾಡುವರು. ಶರೀರವನ್ನು ಶುದ್ಧ ಮತ್ತು ಸುಸಂಸ್ಕೃತವಾಗಿಡುವ ಸದ್ಗುಣಗಳಿಂದ ವಂಚಿತರಾಗುವರು. ಕಲಿಯುಗದಲ್ಲಿ ಹೆಚ್ಚಿನ ಸ್ತ್ರೀಯರು ವಾಚಾಳಿಗಳಾಗುವರು. ಭಕ್ತಿಯಿಂದ ಜೀವನ ನಿರ್ವಹಣೆ ಮಾಡುವ ಸನ್ಯಾಸಿಗಳೂ ಕೂಡ ಮಿತ್ರಾದಿಗಳ ಸ್ನೇಹಪಾಶದಲ್ಲಿ ಬಂಧಿತರಾಗುವರು. ಅವರು ಹೊಟ್ಟೆ ತುಂಬಿಸಿಕೊಳ್ಳುವ ಚಿಂತನೆಯಿಂದ ಲೋಭವಶರಾಗಿ ಶಿಷ್ಯರನ್ನು ಸಂಗ್ರಹಿಸುವರು. ಸ್ತ್ರೀಯರು ಎರಡೂ ಕೈಗಳಿಂದ ತಲೆ ತುರಿಸಿಕೊಳ್ಳುತ್ತಾ ಚಿಂತೆಯಿಂದ ಲೋಭವಶರಾಗಿ ಯಜಮಾನನ ಮಾತನ್ನು ಬೇಕಂತಲೇ ಮೀರಿ ನಡೆಯುವರು. ಬ್ರಾಹ್ಮಣರು ಪಾಖಂಡಿಗಳೊಂದಿಗೆ ಇದ್ದು ಪಾಖಂಡಪೂರ್ಣ ಮಾತುಗಳನ್ನಾಡುವಾಗ ಕಲಿಯುಗವು ತುಂಬ ಹೆಚ್ಚಿದೆ ಎಂದು ತಿಳಿಯಬೇಕು. ಬ್ರಹ್ಮಜ್ಞಾನಿಗಳೇ, ಈ ಪ್ರಕಾರ ಘೋರ ಕಲಿಯುಗವು ಬಂದಾಗ ಸದಾ ಪಾಪಪಾರಾಯಣರಾಗಿ ಅಂತಃಕರಣ ಶುದ್ಧವಾಗಲಾರದು. ಅಂತಹ ಜನರ ಮುಕ್ತಿ ಹೇಗಾಗುವುದು? ಧರ್ಮಜ್ಞರಲ್ಲಿ ಶ್ರೇಷ್ಠವಾದ ಸರ್ವಜ್ಞ ಸೂತ ಪುರಾಣಿಕರೇ, ದೇವಾದಿದೇವ ದೇವೇಶ್ವರ ಜಗದ್ಗುರು ಭಗವಾನ್ ಶ್ರೀ ರಾಮಚಂದ್ರನು ಸಂತುಷ್ಟವಾಗುವಂತಹ ಉಪಾಯವನ್ನು ತಿಳಿಸಿರಿ. ಮುನಿಶ್ರೇಷ್ಠ ಸೂತ ಪುರಾಣಿಕರೇ, ಇವೆಲ್ಲ ಮಾತುಗಳನ್ನು ವಿಸ್ತಾರವಾಗಿ ತಿಳಿಸಿರಿ. ತಮ್ಮ ವಚನಾಮೃತವನ್ನು ಪಾನ ಮಾಡಿ ಯಾರಿಗೆ ತಾನೇ ಸಂತೋಷವಾಗುವುದಿಲ್ಲ? ರಾಮಾಯಣ ಮುಂದುವರಿಯುವುದು ಮುಂದಿನ ಭಾಗದಲ್ಲಿ.